ಎಲ್ರಿಗೂ ನಮಸ್ಕಾರ. ನಾನು SUBRAMANYA SHETTY ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ಕರ್ನಾಟಕ ರಾಜ್ಯದ ಅತ್ಯಂತ ಪವಿತ್ರ ಪುಣ್ಯಕ್ಷೇತ್ರವಾದಂತಹ ಧರ್ಮಸ್ಥಳ ಇವತ್ತು ಅನಗತ್ಯ ಕಾರಣಗಳಿಗೋಸ್ಕರ ಹೆಸರಾಗ್ತಾ ಇದೆ. ಒಂದು ಪ್ರಚಾರ, ಒಂದು ಅಪಪ್ರಚಾರಗಳ ಹಿಂದೆ ಒಂದು ದೊಡ್ಡ ವಿನ್ಯಾಸ ಇರುತ್ತೆ, ಒಂದು ಶಕ್ತಿ ಇರ್ತದೆ. ಯಾವುದೇ ಸಹ ಯಾವುದೇ ವಿಚಾರಗಳು ಸಹ ಎಲ್ಲಾದರೂ ಒಂದು ಕಡೆಯಿಂದ ಅದು ಪ್ರಾರಂಭ ಆಗಬೇಕಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನು ನಾವು ನಮ್ಮ ಅಜ್ಜನ ಅಜ್ಜನ ಕಾಲದಿಂದ ನಾವು ನಂಬ್ಕೊಂಡು ಬಂದಿದ್ದೇವೆ. ಅದು ನಮ್ಮ ಮನೆಯ ಬೆಳಕಾಗಿದೆ. ಈ ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆಯವರು ತಮ್ಮ ಪಟ್ಟಾಭಿಷೇಕ ಆದ ನಂತರ ಇಡೀ ಒಂದು ವ್ಯವಸ್ಥೆಯನ್ನು ಸಮುದಾಯದತ್ತ ತೆಗೆದುಕೊಂಡು ಬಂದರು. ರಾಜ್ಯದಲ್ಲಿ ಅನೇಕ ಮಠ ಮಂದಿರಗಳಿದ್ದಾವೆ, ಸಾವಿರಾರು ಧಾರ್ಮಿಕ ಕೇಂದ್ರಗಳಿದ್ದಾವೆ. ಅವರೆಲ್ಲರೂ ಸಹ ಅವರವರ ಧರ್ಮದ, ಅವರವರ ಜಾತಿಯ, ಅವರವರ ಪ್ರದೇಶದ ಬಗ್ಗೆ ಚಿಂತನೆ ಮಾಡ್ತಾ ಒಂದು ಚೌಕಟ್ಟಿನೊಳಗಡೆ ಇರ್ತಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರು ಪಟ್ಟಾಭಿಷೇಕ ಆದ ನಂತರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವ ಒಂದು ಹೊಸ ಕಲ್ಪನೆಯನ್ನು ತೆಗೆದುಕೊಂಡು ಬರ್ತಾರೆ. ಅದಕ್ಕೆ ಹೆಚ್ಚು ಕಡಿಮೆ ಇವತ್ತು ನಾಲ್ಕು ದಶಕಗಳ ಕಾಲ ಸಂದಿದೆ. ಆ ಯೋಜನೆಗಳಲ್ಲಿ ಏನೆಲ್ಲ ಕಾರ್ಯಕ್ರಮಗಳಾಗಿದೆ ನಿಮಗೆಲ್ಲ ಗೊತ್ತಿರಲಿ. ನಾನೊಬ್ಬ ಸಣ್ಣ ಸರ್ಕಾರಿ ನೌಕರನಾಗಿ ಇತ್ತೀಚೆಗೆ ನಿವೃತ್ತಿಯಾಗಿದ್ದೇನೆ. ಸಣ್ಣ ಪುಟ್ಟ ಭಾಷಣ ಮಾಡ್ತೀನಿ, ಏನು ಅಚ್ಚೆ ಎಷ್ಟೇನು ಜ್ಞಾನಿ ಅಲ್ಲ ನಾನು. ಅದು ನನ್ನಂಥವನಿಗೆ ಸಹ ಇವತ್ತು ಒಂದು ನಿಮಿಷದ ಪುರುಸೊತ್ತಿಲ್ಲ ಅನ್ನೋದನ್ನು ನಾನು ಕಂಡುಕೊಂಡಿದ್ದೇನೆ. ಅಲ್ಲಿ ಹೋಗಬೇಕು, ಇಲ್ಲಿಗೆ ಹೋಗಬೇಕು, ಇದರಿಂದ ಸಮಾಜ ಬೆಳಗತ್ತೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜ್ಯ ಕಾವಂದರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಮಾಡುವಾಗ ಕನಿಷ್ಠ ಐವತ್ತು ವರ್ಷಗಳ ಆಚೆ ದೃಷ್ಟಿಯನ್ನಿಟ್ಟುಕೊಂಡು ಅವರು ಯೋಜನೆಯನ್ನು ತಯಾರು ಮಾಡಿದರು. ನಿಮಗೆಲ್ಲ ಗೊತ್ತಿರಲಿ, ಯೋಜನೆಯ ಫಲಾನುಭವಿ ನಾನು ಸಹ. ನಮ್ಮ ತಂದೆ ಹೊಟ್ಟೆಪಾಡಿಗಾಗಿ ಊರನ್ನು ಬಿಡ್ತಾರೆ. ನಿಮಗೆಲ್ಲ ಗೊತ್ತಿದೆ, ದಕ್ಷಿಣ ಕನ್ನಡ ಜಿಲ್ಲೆಯ ಬಹುತೇಕ ಜನರು ಊರನ್ನು ಹೊಟ್ಟೆಪಾಡಿಗೋಸ್ಕರ ಬಿಟ್ಟವರು. ಈಗೆಲ್ಲ ದೊಡ್ಡ ಶ್ರೀಮಂತರಾಗಿ ಕೋಟ್ಯಾಧಿಪತಿಗಳಾಗಿ ತಮ್ಮ ಸಾಮ್ರಾಜ್ಯಗಳನ್ನು ಹೊರಗಡೆ ಕಟ್ಕೊಂಡಿದ್ದಾರೆ. ಸತ್ಯ ಸಹ. ಅದರಿಂದ ಪ್ರಾಮಾಣಿಕತೆ ಇದೆ, ಶ್ರದ್ಧೆ ಇದೆ, ಹೋರಾಟ ಇದೆ, ಎಲ್ಲವೂ ಸತ್ಯ. ಅವರೆಲ್ಲರೂ ಸಹ ತಮ್ಮ ಮೂಲ ನೆಲೆಯಾದಂತಹ ಕುಟುಂಬವನ್ನು, ದೈವವನ್ನು, ದೇವರುಗಳನ್ನು, ಹಾಗೆ ಧರ್ಮಸ್ಥಳವನ್ನು ಎಂದೆಂದೂ ಮರ್ತವರಲ್ಲ. ಅದೇ ಥರ ನನ್ನ ತಂದೆಯವರು ಸಹ ಹೊಟ್ಟೆಪಾಡಿಗಾಗಿ ಊರನ್ನು ಬಿಟ್ಟವರು.
ಬಿಟ್ಟವರು ಹೋಟೆಲನ್ನು ಮಾಡಿದ್ರು. ಹೋಟೆಲಲ್ಲಿ ತುಂಬ ತುಂಬ ಯಶಸ್ಸನ್ನು ಕಂಡರು. ಹಾಗೆ ಕೆಲವು ಸಮಯದ ನಂತರ ತುಂಬ ಪಾತಾಳಕ್ಕೂ ಇಳಿದರು. ಅಂಥ ಸನ್ನಿವೇಶದಲ್ಲಿ ನಮ್ಮ ತಂದೆ ಕುಡಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಅವರು ಕುಡಿತಾ ಎಷ್ಟರ ಮಟ್ಟಿಗೆ ಹೋಯ್ತಂದರೆ ಇಡೀ ಮನೆಯ ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಹಾಳು ಮಾಡಿಬಿಡ್ತು. ನನಗೆ ಬಣ್ಣ ಇದ್ದಾನೆ, ಅವನು ವಿಧಾನಸೌಧದಲ್ಲಿ ಅತ್ಯಂತ ಹುದ್ದೆ, ದೊಡ್ಡ ಹುದ್ದೆಯಲ್ಲಿದ್ದಾನೆ. ನನ್ನ ತಾಯಿ ಯಾವಾಗಲೂ ಹೇಳ್ತಾ ಇದ್ದರು, ಮಗು ನೀವೇನೇ ಮಾಡಿ ಹೋಟೆಲನ್ನು ಮಾಡಬೇಡಿ, ಕುಡಿಯೋಕ್ಕೊಂದು ಹೋಗಬೇಡಿ ಅಂತ. ನನ್ನಣ್ಣ ಭಾಳ ಸಜ್ಜನ. ನನಗೆ ಎಲ್ಲ ಥರದ ಸ್ನೇಹಿತರಿದ್ದಾರೆ. ರೌಡಿಗಳು ಗೊತ್ತಿದೆ, ಕಳ್ಳರು ಗೊತ್ತಿದೆ, ಕಾಕರು ಗೊತ್ತಿದೆ, ಸಜ್ಜನರು ಗೊತ್ತಿದೆ, ವಿದ್ಯಾವಂತರು ಗೊತ್ತಿದೆ, ಸಾಹಿತಿಗಳು ಗೊತ್ತಿದೆ. ನಾನು ನನ್ನ ಬದುಕಿನ ವಿಸ್ತಾರವನ್ನು ದೊಡ್ಡದು ಮಾಡ್ಕೊಂಡಿದ್ದೇನೆ. ಹಾಗಂತೇಳಿ ನಾನು ಯಾರನ್ನು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಇಟ್ಟುಕೊಂಡಿದ್ದೇನೆ. ಹಾಗಂತ ನಾನು ಅವ್ರನ್ನೇನು ಬಳಸ್ಕೊಳ್ತಾ ಇಲ್ಲ. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನಮ್ಮ ತಂದೆ ಕುಡಿತದ ಕಾರಣಗಳಿಗೋಸ್ಕರ ಇಡೀ ಸಂಸಾರವನ್ನು, ವ್ಯವಸ್ಥೆಯನ್ನು, ನೆಮ್ಮದಿಯನ್ನು ಹಾಳು ಮಾಡಿದಾಗ್ಯೂ ಸಹ ನಾನು ನನ್ನ ಸ್ನೇಹಿತರೊಟ್ಟಿಗೆ ಪಾರ್ಟಿಗಳಲ್ಲಿ ಕುಡಿತಾ ಇದ್ದೆ. ನಾನು ಎರಡು ಸಾವಿರನೇ ಇಸ್ವಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ವರ್ಗವಾಗಿ ಬಂದರೆ ನನ್ನ ಇಲಾಖೆಯಲ್ಲಿ ನನ್ನ ಪಾರ್ಟಿಯ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯಿತು. ದುಬೈಯಿಂದ ಬಂದವರು ಕರೀತಾಯಿದ್ರು, ಬಾಂಬೆಯಿಂದ ಬಂದವರು ಕರೀತಾಯಿದ್ರು, ಮದುವೆ ಕರೀತಾಯಿದ್ರು, ಮೆಹಂದಿ ಕರೀತಾಯಿದ್ರು. ಅಲ್ಲಿ ನನ್ನಿಂದ ಪಾನಗೋಷ್ಠಿಗಳು ಜಾಸ್ತಿ ಆಗ್ತಾ ಹೋಯಿತು. ಎಲ್ಲೋ ಒಂದು ಕಡೆ ನನಗೆ ನನ್ನ ತಂದೆ ಆಗಾಗ್ಗೆ ನೆನಪು ಬಂದರೂ ಸಹ ಪಾನಗೋಷ್ಠಿಗಳು ನಮಗೆ ಗಮ್ಮತ್ತನ್ನು ತಂದು ಕೊಡ್ತಾಯಿತ್ತು. ಆದರೆ ಸಮಾಜದಲ್ಲಿ ನಮ್ಮ ವ್ಯಕ್ತಿತ್ವ ಹಾಳಾಗ್ತಾ ಇತ್ತು ಅಂತೂ ನಾನನ್ನು ಗಮನಿಸ್ಕೊಂಡೆ. ಅಂಥ ಸನ್ನಿವೇಶದಲ್ಲಿ ನನಗೆ ಕುಡಿತ ಬಿಡಬೇಕು ಅಂತಿತ್ತು. ಎರಡು ಸಾವಿರದ ಆರರಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಸಭೆಗೆ ನನ್ನನ್ನು ಕರೆದರು. ಕೋಟೇಶ್ವರದ ಆ ಸಭೆಯಲ್ಲಿ ನಾನು ಭಾಗವಹಿಸಿದ್ದೆ. ಅಲ್ಲಿ ನೂರ ಎಂಬತ್ತೊಂದನೇ ಮದ್ಯವರ್ಜನ ಶಿಬಿರದ ವ್ಯವಸ್ಥಾಪನಾ ಸಮಿತಿಯನ್ನು ರಚಿಸುವ ಬಗ್ಗೆ ಮಾತಾಡ್ತಾ ಇದ್ರು. ಅವತ್ತು ಧರ್ಮಸ್ಥಳ ಮತ್ತು ಧಾರ್ಮಿಕತೆ ಅಲ್ದಲೆ ಗ್ರಾಮಾಭಿವೃದ್ಧಿ ಯೋಜನೆ ಈ ಎಲ್ಲ ಕೆಲಸ ಮಾಡ್ತಾ ಇದೆ ಅಂತ ಅವತ್ತು ನಾನು ನೋಡಿದೆ. ಅಲ್ಲಿ ನನ್ನ ಹೆಸರನ್ನು ಯಾರೋ ಒಬ್ಬರು ಪ್ರಸ್ತಾಪ ಮಾಡಿದ್ರು, ನೂರ ಎಂಬತ್ತೊಂದನೇ ಮದ್ಯವರ್ಜನ ಶಿಬಿರದ ಅಧ್ಯಕ್ಷನಾಗಬೇಕು ಅಂತ. ನಾನಂದೆ, ಇಲ್ಲ ಇಲ್ಲ, ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಪಾರ್ಟಿಗಳಲ್ಲಿ, ಮದುವೆ ಸಮಾರಂಭಗಳಲ್ಲಿ, ಪಾನಗೋಷ್ಠಿಗಳಿದ್ರಲ್ಲಿ ಭಾಗವಹಿಸ್ತೀನಿ, ನಾನು ಕುಡಿತೀನಿ. ಕುಡಿತ ಮಾಡೋನು, ಕುಡಿತದ ಪಾರ್ಟಿಗಳಲ್ಲಿ ಹೋಗುವನ ನೀವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮದ್ಯವರ್ಜನ ಶಿಬಿರಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದಾಗಲೇ ಅಥವಾ ಅಧ್ಯಕ್ಷತೆ ವಹಿಸ್ಕೊಳ್ಳೋದಾಗಲೇ ಅದು ತಪ್ಪಾಗ್ತದೆ, ನಾನು ಆಗೋದಿಲ್ಲ ಹೇಳಿದೆ. ಅದು ಭಾಳಷ್ಟು ಜನ ನನಗೆ ಒತ್ತಾಯ ಮಾಡಿದ್ರು ನನ್ನ ಸ್ನೇಹಿತರೆಲ್ಲ ಇದರಲ್ಲಿ. ಅವಾಗ ನಾನು ಒಪ್ಕೊಂಡು ಒಂದು ಮಾತನ್ನು ಹೇಳಿದೆ, ಬಂಧುಗಳೇ, ನಾನು ನೂರ ಎಂಬತ್ತೊಂದನೇ ಮದ್ಯವರ್ಜನ ಶಿಬಿರದ ಅಧ್ಯಕ್ಷ ಗಾದಿಯನ್ನು ಒಪ್ಕೊಳ್ತಾ ಇದ್ದೇನೆ.
ಆದರೆ ಇವತ್ತಿನಿಂದ, ಈ ಕ್ಷಣದಿಂದ ನನ್ನ ಬದುಕಿನಲ್ಲಿ ನಾನು ಕುಡಿಯುವುದಿಲ್ಲ ಅಂತ. ಅವತ್ತಿಂದ ನಾನು ಕುಡಿತಾ ಬಿಟ್ಟಿದ್ದೇನೆ. ಕುಡಿತ ಅಂದ ತಕ್ಷಣ ಅದು ರೋಡಲ್ಲಿ ಬೀಳಬೇಕು ಅಂತನೇನಿಲ್ಲ. ಕುಡಿತ ಅನ್ನೋದು ನಮಗೆ ಗೊತ್ತಿಲ್ಲದಲೇ ನಮ್ಮನ್ನು ಒಳಗಡೆ ಎಳೆದುಕೊಳ್ಳುವಂಥ ಅದೊಂದು ಅದೊಂದು ಮಾದಕ ದ್ರವ್ಯ ಅದು. ನಿಮಗೆ ಗೊತ್ತಿದೆ, ಈ ದೇ ಈ ದೇ ಈ ದೇಶದಲ್ಲಿ ಅಪಘಾತಕ್ಕಿಂತ ಜಾಸ್ತಿ ಜನ ಇವತ್ತು ಕುಡಿತದ ಕಾರಣಗಳಿಗೋಸ್ಕರ ಸಾಯ್ತಾ ಇದ್ದಾರೆ. ಸಾಮಾಜಿಕ ವ್ಯವಸ್ಥೆ ಅಸ್ತವ್ಯಸ್ತವಾಗಿದೆ ಅನ್ನೋದನ್ನು ತಾವೆಲ್ಲ ಗೊತ್ತಿದೆ ತಮಗೆ. ಅಂತಹ ನನ್ನಂಥವರ ಹಲವಾರು ಅಳಲುಗಳನ್ನು ಕಂಡುಕೊಂಡಂಥ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ನೊಂದವರೆಲ್ಲ ಅಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಹೇಳ್ತಾರೆ, ನನ್ನ ಗಂಡ ಕುಡಿತಾನೆ, ನನ್ನ ಮಗ ಕುಡಿತಾನೆ, ನನ್ನ ಅಕ್ಕ ಗಂಡ ಕುಡಿತಾನೆ, ನಮ್ಮ ಸಂಸಾರ ದಿಕ್ಕಾಪಾಲಾಗಿದೆ ಅಂತ ಪೂಜ್ಯರ ತಿಳ್ಕೊಂಡಾಗ ಪೂಜ್ಯರ ಮನಸ್ಸಿನಲ್ಲಿ ಯೋಜನೆ ಒಳಗಡೆ ಜನಜಾಗೃತಿ ವೇದಿಕೆ ಅದನ್ನು ತೆಗೆದುಕೊಂಡು ಬಂದರು. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಒಂದೂವರೆ ಲಕ್ಷ ಜನವನ್ನು ಬೆಳಿಗ್ಗೆದ್ದು ಕುಡಿತಾ ಇದ್ದವರನ್ನು ನಾನು ಕಂಡಿದ್ದೇನೆ. ಕುಡಿತಾ ಅಂದ ತಕ್ಷಣವೇ ಸಂಜೆ ಪಾರ್ಟಿಗಳಲ್ಲೋ ಎಲ್ಲೋ ಪಾರ್ಟಿಗಳಲ್ಲ, ಬೆಳಗ್ಗೆ ಎದ್ದು ಕುಡಿತಾ ಇದ್ದಂಥ ವ್ಯಕ್ತಿಗಳು ಇವತ್ತು ಕುಡಿತದ ವ್ಯಸನದಿಂದ ಹೊರಗಡೆ ಬಂದಿದೆ, ಅವ್ರ ಮನೆಗಳಲ್ಲಿ ಬೆಳಕಾಗಿದೆ. ಅಂತಹ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಇವತ್ತು ಯಾವುದೋ ವ್ಯಕ್ತಿಗಳು ಏಕವಚನದಲ್ಲಿ, ಕೆಟ್ಟ ಮಾತಿನಲ್ಲಿ, ಸಾಮಾಜಿಕ ಚಾನಲ್ಗಳಲ್ಲಿ ಬೈತಾ ಇದ್ದಾರೆ, ದೂರ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ. ನಮಗೆ ಇದನ್ನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ನಮಗೊಂದು ನಂಬಿಕೆ ಇದೆ, ನಮಗೊಂದು ಭಕ್ತಿ ಇದೆ, ನಮಗೊಂದು ಭಾವ ಇದೆ, ಅದಕ್ಕೆ ಧಕ್ಕೆ ಆಗ್ತಾ ಇದೆ. ಅದು ನಾವೇನು ಮಾಡೋದು? ಕಾನೂನನ್ನು ಕೈಕೊಳ್ಬಾ ಕೈಗೊಳ್ ಕೈಗೆ ತೆಗೆದುಕೊಳ್ಬಾರ್ದು ಅನ್ನುವ ಜನ ದಕ್ಷಿಣ ಕನ್ನಡ ಜಿಲ್ಲೆಯವರು ವಿಶೇಷವಾಗಿ. ಭಾರತ ದೇಶದ ಎಲ್ಲ ಜನರಿಗೂ ಗೊತ್ತಿದೆ, ಸಜ್ಜನರಿಗೂ ಗೊತ್ತಿದೆ, ನಾವು ಕಾನೂನನ್ನು ಕೈ ತೆಗೆದುಕೊಳ್ಬಾರ್ದು. ಎಲ್ಲ ಕೆಟ್ಟ ವಸ್ತುಗಳು, ಕೆಟ್ಟ ಸಮಯವೂ, ಕೆಟ್ಟ ಕ್ಷಣಗಳು ಸಹ ಒಂದಲ್ಲ ಒಂದು ದಿನ ನಶಿಸಿ ಹೋಗ್ತಾ ಇದೆ ಅನ್ನೋ ನಂಬಿಕೆಯನ್ನು ಇಟ್ಟುಕೊಂಡು ಬಂದವರು ನಾವು. ನಮ್ಮ ದೈವ ದೇವರುಗಳ ಮೇಲೆ ನಂಬಿಕೆ ಇದೆ. ಇಂಥ ಹೊತ್ತಲ್ಲಿ ಧರ್ಮಸ್ಥಳದ ಹೆಗ್ಗಡೆಯವರ ಮೇಲೆ ಅಗಾಧವಾದಂತಹ ಪ್ರಹಾರ ನಡೀತಾ ಇದೆ. ಶ್ರೀ ಕ್ಷೇತ್ರದ ಮೇಲೆ ಇಲ್ಲ ಸಲ್ಲದ ಆರೋಪ ಆಗ್ತಾ ಇದೆ. ಯಾರ್ಯಾರಿಗೆ ಶ್ರೀ ಕ್ಷೇತ್ರ ಗೊತ್ತಿಲ್ಲ, ಯಾರ್ಯಾರಿಗೆ ಪೂಜ್ಯರ ಯೋಜನೆಗಳು ಗೊತ್ತಿಲ್ಲ ಅಂಥವ್ರು ಇವರು ಬಾಯಿಗೆ ಬಂದು ಮಾತಾಡ್ತಾ ಇದ್ದಾರೆ. ಯೋಜನೆಯ ಫಲಾನುಭವಿಗಳಾದಂಥ ನನ್ನಂಥವರು, ಯೋಜನೆಯ ಗೊತ್ತಿದ್ದಂಥ ನನ್ನಂಥವರು, ಯೋಜನೆಯಿಂದ ತುಂಬ ಒಳ್ಳೆಯದಾದಂಥ ಲಕ್ಷಾಂತರ ಜನ ಇವತ್ತು ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೇವೆ. ಆದರೆ ನಮ್ಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಾವು ಕಾನೂನನ್ನು ಕೈಗೆ ತೆಗೆದುಕೊಳ್ಬೇಕಾ? ನಾವು ಅವ್ರ ಹತ್ರ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಟ್ಟದಾಗ ಬೈಬೇಕಾ? ಯಾವುದೋ ಒಂದು ಪಕ್ಷವನ್ನು ನಿಂದಿಸಬೇಕಾ? ಯಾವುದೋ ಒಂದು ಧರ್ಮವನ್ನು ಅಳಿಬೇಕಾ? ನಮಗೆ ದುಃಖ ಆಗಿದೆ.
ದಯಮಾಡಿ ಬಂಧುಗಳೇ, ನಿಮ್ಮ ಮಾತಿನ ಮೇಲೆ ನಿಮಗೆ ಗಮನ ಇರಲಿ. ಪೂಜ್ಯರ ಮೇಲೆ ನಮಗೆಲ್ಲ ನಮ್ಮ ದೃಢವಾದ ನಂಬಿಕೆ ಇದೆ. ಶ್ರೀ ಕ್ಷೇತ್ರದ ಮಂಜುನಾಥ ನಮ್ಮನ್ನು ಕಾಪಾಡ್ತಾನೆ, ಸಜ್ಜನರಿಗೆ ಒಳ್ಳೇದು ಮಾಡ್ತಾನೆ, ದುರ್ಜನರಿಗೆ ಖಂಡಿತ ಕೆಟ್ಟದ್ದು ಮಾಡ್ತಾನೆ ಅನ್ನೋ ನಮಗೆ ಬಲವಾದ ನಂಬಿಕೆ ನಮಗಿದೆ. ಆದರೆ ಆಗುತ್ತಿರುವ ಷಡ್ಯಂತ್ರಗಳು, ಯಾರ್ಯಾರು ಜನರು ಜೊತೆಗಿದ್ದಾರೆ ಅವರ ಇತಿಹಾಸ ಒಮ್ಮೆ ನೋಡಿ ಗೊತ್ತಾಗ್ತದೆ. ನಾನು ನಿಮ್ಮ ಹತ್ರ ಇಷ್ಟು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ದಯಮಾಡಿ ನೀವು ಕಾನೂನು ಪ್ರಕಾರ ಏನು ಬೇಕಾದರೂ ಮಾಡಿ, ಸಾಕ್ಷಿಗಳನ್ನು ಕೊಡಿ. ನ್ಯಾಯಾಲಯ ಇದೆ, ನ್ಯಾಯಾಲಯದ ನಂಬಿಕೆ ಇದೆ. ಪೂಜ್ಯರಾದಂಥ ವೀರೇಂದ್ರ ಹೆಗ್ಗಡೆಯವರ ಮೇಲೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಅಪಮಾನವನ್ನು ನಾವೆಂದೆಂದಿಗೂ ಸಹಿಸಲು ಸಾಧ್ಯವಿಲ್ಲ. ಒಮ್ಮೆ ನಾವೆಲ್ಲರ ಒಟ್ಟಾದರೆ ಇಡೀ ಸಾಮಾಜಿಕವಾದಂತಹ ಸಮಸ್ಯೆಗಳು ನಿರ್ಮಾಣ ಆಗ್ತದೆ. ಅದು ಜಿಲ್ಲಾಡಳಿತ ಆಗಲಿ ಸರ್ಕಾರ ಆಗಲಿ ಇದರ ಬಗ್ಗೆ ಗಮನ ಹರಿಸಬೇಕು. ನಾವೆಲ್ಲವೂ ಈ ಸಮಾಜದಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಿದ್ದಾವೆ, ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ, ಪೂಜ್ಯರ ನಿರ್ದೇಶನದಿಂದ, ಪೂಜ್ಯರ ಮಾರ್ಗದರ್ಶನದಿಂದ ಎಂತಹ ಬೆಳಕನ್ನು ನಾವು ಕಂಡಿದ್ದೇವೆ. ಅಂತಹ ಬೆಳಕಿನ ಹಲವಾರು ವಿಚಾರಗಳನ್ನು ನಾನು ಮುಂದಿನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.